ಮಂಡ್ಯ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಶಾಲಾ ಶಿಕ್ಷಣ ಇಲಾಖೆ ಸಂಯುಕ್ತಾಶ್ರಯದಲ್ಲಿ ಅಧ್ಯಾಪನ ಪಬ್ಲಿಕ್ ಚಾರಿಟಬಲ್ ಟ್ರಸ್ಟ್ ಆಯೋಜಿಸಿದ್ದ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಅಧ್ಯಾಪನ ವಿಜ್ಞಾನೋತ್ಸವ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿದ್ದು, ಹಲವು ಶಾಲೆಗಳು ಪ್ರಶಸ್ತಿಗೆ ಭಾಜನವಾಗಿವೆ ಎಂದು ಸಂಸ್ಥೆಯ ದಿವ್ಯಶ್ರೀ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಿಜ್ಞಾನೋತ್ಸವ ಕಾರ್ಯಕ್ರಮದಲ್ಲಿ ಎಂಟು ಸಾವಿರದ ಇನ್ನೂರ ಇಪ್ಪತ್ನಾಲ್ಕು ವಿದ್ಯಾರ್ಥಿಗಳು ಭಾಗವಹಿಸಿದ್ದು, ಐದು ಸಾವಿರದ ಇನ್ನೂರ ಅರವತ್ನಾಲ್ಕು ವಿದ್ಯಾರ್ಥಿಗಳು ಎರಡು ಸಾವಿರದ ಆರುನೂರ ಮೂವತ್ತೆರಡು ಮಾದರಿಗಳನ್ನು ಪ್ರಸ್ತುತಪಡಿಸಿದರು. ಹನ್ನೆರಡು ವಿದ್ಯಾರ್ಥಿಗಳು ಆರು ಮಾದರಿಗಳಿಗೆ ಜಿಲ್ಲಾ ಮಟ್ಟದಲ್ಲಿ ಬಹುಮಾನಕ್ಕೆ ಭಾಜನಾಗಿದ್ದಾರೆ ಎಂದು ಮಾಹಿತಿ ಹಂಚಿಕೊಂಡರು.
ಆಗಸ್ಟ್ ಮೂವತ್ತು ಆ, ಕಳೆದ ಶನಿವಾರ ನಮ್ಮದು ಅಧ್ಯಾಪನ ವಿಜ್ಞಾನೋತ್ಸವ ವಿಜ್ಞಾನ ತರಂಗ ಅಂತೇಳಿ ಜಿಲ್ಲಾ ಮಟ್ಟದ ಆ, ವಿಜ್ಞಾನ ಸ್ಪರ್ಧೆನ ಏರ್ಪಡಿಸಿದ್ವಿ. ಅದು ತುಂಬ ಸಕ್ಸಸ್ಫುಲ್ಲಾಗಿ ಆಯಿತು. ಕಾರಣ ಇಷ್ಟೇ, ಎಲ್ಲ ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ರು. ಟೀಚರ್ಸ್ ಆಗಿರ್ಬೋದು, ಸ್ಟೂಡೆಂಟ್ಸ್ ಆಗಿರ್ಬೋದು, ಅಥವಾ ನಮ್ಮ ಶಾಲಾ ಶಿಕ್ಷಣ ಇಲಾಖೆ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮತ್ತು ಕಂಪ್ಲೀಟ್ ಎಲ್ಲರದು ಸಹಕಾರ ಇದ್ರದ್ದು ಇದ್ದಿದ್ದರಿಂದ ನಮ್ಮದು ಈ ಇವೆಂಟ್ ತುಂಬ ಸಕ್ಸಸ್ಫುಲ್ ಆಯಿತು. ಇದರಲ್ಲಿ ನಾನು ಕೆಲವು ತುಂಬ ಮೇಯ್ನ್ ಪಾಯಿಂಟ್ಸ್ಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆವತ್ತು ಕಳೆದ ಬಾರಿ, ಅಂದರೆ ಹೋದ ವರ್ಷ ಆ, ನಮಗೆ ವಿಜ್ಞಾನೋತ್ಸವದಲ್ಲಿ ಸಾವಿರದ ಒಂಬೈನೂರಕ್ಕೂ ಹೆಚ್ಚು ಮಾಡೆಲ್ಸ್ ಬಂದಿತ್ತು. ಬಟ್ ಈ ಬಾರಿ ನಮ್ಮ ದಾಖಲೆನ ನಾವೇ ಬ್ರೇಕ್ ಮಾಡಿದ್ದೀವಿ ಅಂತ ಹೇಳ್ಕೊಳ್ಳಿಕ್ಕೆ ತುಂಬ ಇಷ್ಟಪಡ್ತೀನಿ. ಏಕೆ ಅಂತಂತಂದರೆ ಈ ಬಾರಿ ನಮಗೆ ಕಲೆಕ್ಟ್ ಆಗಿದ್ದಂಥ ಮಾಡೆಲ್ಸ್ ಸಂಖ್ಯೆ ಬಂದು ಎರಡು ಸಾವಿರದ ಆರುನೂರ ಮೂವತ್ತೆರಡು ಮಾಡೆಲ್ಸ್ ಬಂದಿದೆ. ಸೊ ಇದು ನಾವು ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, because last time ಹೇಳಿದ್ವಿ ನಾವು ಅನ್ರಿಜಿಸ್ಟರ್ಡ್ ಮಾಡೆಲ್ಲ ತೊಗೊಳ್ಳಲ್ಲ ಅಂತ. ಬಟ್ ಈ ಸತಿ ನಮಗೆ ಬೇರೆ ಆಪ್ಷನೇ ಇರಲಿಲ್ಲ, ಮಕ್ಕಳು ಡೈರೆಕ್ಟಾಗಿ ತಂದರು. ಸೊ ನಾವು ಕೂಡ ರಿಜಿಸ್ಟ್ರೇಷನ್, ಆನ್ ಸ್ಪಾಟ್ ರಿಜಿಸ್ಟ್ರೇಷನ್ಸ್ ಕೂಡ ಕೊಟ್ಟಿದ್ವಿ ಈ ಬಾರಿನೂ ಕೂಡ. ಸೊ ಲ ಕಳೆದ ಬಾರಿ ನಮಗೆ ಕಂಪ್ಲೀಟ್ ನಮ್ಮ ಇವೆಂಟಿಂದ ನಾವು ಏನು ಮಾಡಿದ್ವಿ ಅಂತಂತಂದರೆ ಆರು ಸಾವಿರದ ಏಳ್ನೂರ ಎರಡು ಮಕ್ಕಳು ಬಂದಿದ್ದರು. ಎಕ್ಸಾಕ್ಟಾಗಿ ಕಂಪ್ಲೀಟ್ ಎಲ್ಲ ಇವೆಂಟಿಂದ ಆರು ಸಾವಿರದ ಏಳ್ನೂರ ಎರಡು ಮಕ್ಕಳು ಬಂದಿದ್ದರು. ಈ ಬಾರಿ ನಮಗೆ ಓವರಾಲ್ ನಮ್ಮ ಇವೆಂಟ್ದು ಪಾರ್ಟಿಸಿಪೇಷನ್ ಸ್ಟೂಡೆಂಟ್ಸ್ ಬಂದು ಎಂಟು ಸಾವಿರದ ಇನ್ನೂರ ಇಪ್ಪತ್ತ್ನಾಲ್ಕು ಸ್ಟೂಡೆಂಟ್ಸು ಪಾರ್ಟಿಸಿಪೇಟ್ ಮಾಡಿದರು. ಇದರಲ್ಲಿ ನಾವು ಆಗಲೇ ನಮ್ಮ ಮುಂಚೆ ಹೇಳ್ದಂಗೆ ನಾವು ಸೈನ್ಸಲ್ಲಿ ಐದು ಐದು ವೆರೈಟೀಸ್ನ ಮಾಡಿದ್ವಿ. ಒಂದು ವಿಜ್ಞಾನ ಮಾದರಿಗಳು ಮಾಡ್ಕೊಂಡು ಬರೋದಾಗಿರ್ಬೋದು, hackathon rural hackathon for rural development ಅನ್ನೋ ಕಾನ್ಸೆಪ್ಟ್ ಇತ್ತು, ಪೊಯೆಟಿಕ್ ಸೈನ್ಸ್ ಇತ್ತು, ಮತ್ತು ಟೆಕ್ಲೆಟಿಕ್ಸ್ ಅಂತ ಇತ್ತು, ಮತ್ತು ಡ್ರಾಮಾ ಅಂತ ಎಲ್ಲ ಒಂದು ಸಪ್ರೇಟ್ ಡಿವಿಷನ್ ಆಗಿ ಮಾಡಿದ್ವಿ. ಇದರಲ್ಲಿ ಮತ್ತು ಡಿಸ್ಟಿಕ್ ಲೆವೆಲ್ಲು, ತಾಲೂಕು ಮಟ್ಟದಿಂದ ಬಂದಂತಹ ಮೊದಲನೇ ಬಹುಮಾನಗಳನ್ನ ಡಿಸ್ಟಿಕ್ ಲೆವೆಲಿಗೆ ತೊಗೊಂಡು, ಡಿಸ್ಟಿಕ್ ಲೆವೆಲಲ್ಲಿ ಸೆಲೆಕ್ಟ್ ಆದಂತಹ ಎರಡು ಮೊದಲನೇ ಬಹುಮಾನಗಳಲ್ಲಿ ಒಂದು ಬಹುಮಾನನ ಕಂಪ್ಲೀಟ್ ಮಂಡ್ಯ ರೆಪ್ರೆಸೆಂಟ್ ಮಾಡೋದು ಅಂತ ಹೇಳಿ ನಾವು ಮುಂಚೆನೇ ತೀರ್ಮಾನ ಮಾಡಿದ್ವಿ. ಸೊ ಅದೇ ಥರ ನಾವೇನು ಅಂದ್ಕೊಂಡಿದ್ವಿ ಅದೇ ಥರ ಜಡ್ಜ್ಮೆಂಟ್ ಕೂಡ ಹೋಯಿತು.
ಗೋಷ್ಠಿಯಲ್ಲಿ ಕಾರ್ಯದರ್ಶಿ ಪ್ರವೀಣ್ ಜಿಟಿ, ಪೃಥ್ವಿ ಇದ್ದರು.